ನಮಸ್ತೆ, ಇಂದು ಆರ್ಕಿಡ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆರ್ಕಿಡ್ ಒಂದು ವಿಶಿಷ್ಟ ಬಗೆಯ ಹೂವು. ಇವು ಭಾರತದ ಈಶಾನ್ಯ ರಾಜ್ಯಗಳಾದ ಅರುಣಾಚಲ ಪ್ರದೇಶ, ಅಸ್ಸಾಂ, ಮೇಘಾಲಯಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತವೆ. ಆರ್ಕಿಡ್ಗಳು ನೋಡಲು ತುಂಬ ಮನಮೋಹಕ, ಅಂದರೆ ಕಣ್ಮನ ಸೆಳೆಯುವಂತಹ ಬಣ್ಣ, ಗುಣ, ಆಕಾರವನ್ನು ಹೊಂದಿರುತ್ತವೆ. ಇವು ಸುಮಾರು ಮೂವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಪ್ರಭೇದಗಳಿವೆ ಎಂದು ತಿಳಿದು ಬಂದಿದೆ. ಇವುಗಳಲ್ಲಿ ಸುಗಂಧಿತ ಹಾಗೂ ದುರ್ಗಂಧಿತ ಹೂಗಳು ಕೂಡ ಇವೆ. ದೀರ್ಘಕಾಲ ಹೂಗಳು ಬಾಳಿಕೆ ಬರೋದ್ರಿಂದ ಅಲಂಕಾರಿಕ ಪುಷ್ಪಗಳಾಗಿ ಹೆಚ್ಚಾಗಿ ಬೆಳೆಸ್ತಾರೆ. ಮದುವೆ, ಹುಟ್ಟುಹಬ್ಬದಂತಹ ಸಮಾರಂಭಗಳಲ್ಲಿ ಇವುಗಳ ಅಲಂಕಾರ ಒಂದು ವಿಶಿಷ್ಟ ಮೆರುಗನ್ನು ಕೊಡುತ್ತೆ. ಇವು ಪರಾವಲಂಬಿ ಸಸ್ಯಗಳು, ಮರಗಳನ್ನು ಆಶ್ರಯಿಸಿ ಬೆಳೆಯುತ್ತವೆ. ಅವುಗಳ ಆಹಾರವನ್ನು ಅವುಗಳು ತಯಾರಿಸಿಕೊಳ್ಳೋದಿಲ್ಲ. ಒಂಥರ ಇವು ಇದನ್ನು ಹಪ್ಪು ಸಸ್ಯ ಅಂತ ಕೂಡ ಕರೀತಾರೆ, ಪರಾವಲಂಬಿ ಅಂತ ಕೂಡ ಕರೀತಾರೆ. ಇವು ಆರ್ಕ್ ಆರ್ಕಿಡೇಸಿ ಕುಟುಂಬಕ್ಕೆ ಸೇರ್ತಕ್ಕಂಥ ಆರ್ಕಿಡ್ ಗಿಡಗಳು ನ ಸೀತಾಳೆ ಹೂವು, ದ್ರೌಪದಿ ಮಾಲೆ, ಸಾಕಷ್ಟು ಹೆಸರುಗಳಿಂದ ಕೂಡ ಇದನ್ನು ಕರೀತಾರೆ. ಅಂದರೆ ಪ್ರಪಂಚದಲ್ಲಿ ನೈಸರ್ಗಿಕವಾಗಿ ಬೆಳೆಯುವ ಹೂಗಳಲ್ಲಿ ಪ್ರಾಮುಖ್ಯತೆಯನ್ನು ಪಡೆದಿರುವ ಆರ್ಕಿಡ್ ಗಿಡಗಳು ವಿಶೇಷ ಸೌಂದರ್ಯದಿಂದ ವಿವಿಧ ಬಣ್ಣಗಳಿಂದ ಕೂಡಿ ವರ್ಷವಿಡೀ ಹೂಗಳನ್ನು ನೀಡುತ್ತವೆ. ಅಂದರೆ ಒಂದಲ್ಲ ಒಂದು, ಅಂದರೆ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿರೋದ್ರಿಂದ ನಮ್ಮ ಭಾರತದಲ್ಲಂತೂ ಸಾಕಷ್ಟಿದೆ. ಆ ವಾತಾವರಣಕ್ಕೆ ತಕ್ಕಾಗೆ, ಅಂದರೆ ಮಲೆನಾಡಲ್ಲಿ, ನಮ್ಮ ದೇಶದ ಮಲೆನಾಡಿನ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತೈದು ಜಾತಿಯ ಆರ್ಕಿಡ್ ಸಸ್ಯಗಳನ್ನು ನೋಡಬಹುದು. ಈ ಹೂಗಳು ವಾರಗಟ್ಟಲೆ ಬಾಡದೆ ಉಳಿಯುತ್ತವೆ. ವರ್ಷ ಪೂರ್ತಿ ಒಂದಲ್ಲ ಒಂದು ಜಾತಿಯ ಆರ್ಕಿಡ್ ಹೂಗಳನ್ನು ನೋಡಬಹುದು. ಆರ್ಕಿಡ್ ಹೂಗಳಲ್ಲಿ ಸಾಮಾನ್ಯವಾಗಿ ದೊಡ್ಡ ಗಾತ್ರದವು, ಚಿಕ್ಕ ಗಾತ್ರವು, ವಿವಿಧ ಬಣ್ಣಗಳಲ್ಲಿ ಆಕರ್ಷಕವಾಗಿರೋದನ್ನು ಕೂಡ ಕಾಣಬಹುದು. ಬಹುಪಾಲು ಆರ್ಕಿಡ್ ಗಿಡಗಳು ಅಂದರೆ ಸೀತಾಳೆ ಹೂಗಳು ಅಂದರೆ ಅಂದರೆ ಸೀತಾಳೆ ದಂಡೆ ಅಂದರೆ ರಾಮ ವನವಾಸಕ್ಕೆ ಹೋದಾಗ ಸೀತೆಗೆ ಹೂ ಕಟ್ಟಿ ಮುಡಿಲಿಕ್ಕಾಗದ ಕಾರಣ ಈ ಹೂಗಳು ಸೃಷ್ಟಿಯಾದವು ಅಂತ ಹೇಳಿ ಒಂದು ಸಾಕಷ್ಟು ಜನಪದ ಕಥೆಗಳು ಕೂಡ ಇದೆ. ಅದಕ್ಕೆ ಸೀತಾಳೆ ದಂಡೆ ಅಂತ ಕೂಡ ಕರೀತಾರೆ. ಅದನ್ನು ಮಾಲೆ ಥರನೇ ಇರುತ್ತೆ, ಅದನ್ನು ಮುರಿದು ಜಡೆಗೆ ನಾವು ಮುಡಿಬೋದು. ಹಾಗಾಗಿ ಸೀತಾಳೆ ಹೂಗಳು ಅಂತ ಕೂಡ ಕರೀತಾರೆ. ಡೆಂಡ್ರೋಬಿಯಂ ಎಂಬ ಪ್ರಭೇದಗಳಲ್ಲಿ ಸುಮಾರು ಎಂಟುನೂರು ರೀತಿಗಳಿವೆ ಅಂತೆ. ಹದಿನೆಂಟನೇ ಶತಮಾನದಲ್ಲಿ ಈ ಹೂಗಳ ವೈಶಿಷ್ಟ್ಯವನ್ನು ಕಂಡು ಸಸ್ಯವಿಜ್ಞಾನಿಗಳು ಇತ್ತ ಕಡೆ ಗಮನವನ್ನು ಹರಿಸಿದ್ದಾರೆ. ಕಾಡಿನಲ್ಲಿ ಬಗೆ ಬಗೆಯ ವಿಶಿಷ್ಟ ಹೂಗಳನ್ನು ಕಂಡು ಹೇರಳವಾದ ಈ ನೈಸರ್ಗಿಕ ಸಂಪತ್ತನ್ನು ಉಪಯೋಗಿಸಿ ವಿವಿಧ ರೀತಿಯ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸೊ ಹಾಗಾಗಿ ಈ ಹೂಗಳು ಹೆಚ್ಚು ತಿಂಗಳಾದರೂ ಬಾಡಲೊಲ್ಲದ ಗಿಡಗಳು. ಮತ್ತು ವರ್ಷದಲ್ಲಿ ಒಂದು ಗಿಡ ವರ್ಷದಲ್ಲಿ ಮೂರು ಎರಡು ಮೂರು ಬಾರಿ ಹೂ ಬಿಡುತ್ತೆ. ಹಾಗಾಗಿ ಇದರ ಬಗ್ಗೆ ಅಂದರೆ ಹೆಚ್ಚಿನ ಆರೈಕೆ ಬೇಕಿಲ್ಲ. ಮತ್ತು ಉಪಚಾರ ಅಂದರೆ ಆರೈಕೆ ಉಪಚಾರ ಎರಡೂ ಒಂದೇ ಅನ್ಕೋತೀನಿ. ಏನನ್ನು ಬಯಸೋದಿಲ್ಲ. ಒಂದು ಬೇಸಿಗೆ ಕಾಲದಲ್ಲಿ ದಿನ ಬಿಟ್ಟು ದಿನ ನೀರು ಕೊಡ್ಬೋದು. ಮಳೆಗಾಲದಲ್ಲಿ ನೀರಿನ ಅವಶ್ಯಕತೆ ಇಲ್ಲ. ಅದು ತೇವಾಂಶವನ್ನು, ಗಾಳಿಯಲ್ಲಿರೋ ತೇವಾಂಶವನ್ನೇ ಹೀರಿಕೊಂಡು ತನ್ನ ಇದನ್ನು ಪೋಷಣೆಯನ್ನು ಮಾಡಿಕೊಳ್ಳುತ್ತೆ. ಹಾಗಾಗಿ ಇದಕ್ಕೆ ಹೆಚ್ಚಿನ ನೀರಿನ ಅಗತ್ಯ ಇಲ್ಲ. ಆರ್ಕಿಡ್ ಇರುವಲ್ಲಿನ ಪ್ರದೇಶ ಉತ್ತಮ ಮಳೆ ಬೀಳುವಂಥದ್ದು. ಅಂದರೆ ಇದು ನೈಸರ್ಗಿಕವಾಗಿದ್ದ ಹೂವುಗಳನ್ನು ಗಮನಿಸಿ ಸಸ್ಯಶಾಸ್ತ್ರಜ್ಞರು ಅದನ್ನು ಹೆಚ್ಚಿನ ಅಭಿವೃದ್ಧಿ ತಳಿಗಳನ್ನು ಹೇಗೆ ಮಾಡಿದ್ದಾರೆ ಅದನ್ನು ಗಮನದಲ್ಲಿಟ್ಕೊಂಡು ಈ ಆರ್ಕಿಡ್ಗಳು ಎಲ್ಲಿರುತ್ತವೆ ಅಂತ ನಾವು ಗಮನಿಸೋದಾದರೆ ಅದು ಉತ್ತಮ ಮಳೆ ಬೀಳುವಂಥದ್ದು, ಆ ಸಹನೀಯ ತೇವಾಂಶವಿದೆ ಅಂದರೆ ಅಲ್ಲಿ ಆರ್ಕಿಡ್ ವಾಸಕ್ಕೆ ಯೋಗ್ಯವಾದ ಪ್ರದೇಶ ಎಂದು ಹೇಳ್ಬೋದು. ಆ ನೀರಿಗೆ ಕೊರತೆ ಇಲ್ಲದೆ ಇರುವಂಥದ್ದಾಗಿರ್ತದೆ. ಅಂದರೆ ಅದಕ್ಕೆ ನೀರಿನ ಅವಶ್ಯಕತೆ ಅಂದರೆ ಯಾರು ಈಗ ನೈಸರ್ಗಿಕವಾಗಿ ಸಾಕಷ್ಟು ಗಿಡಗಳು ಬಿಡುತ್ತಲ್ಲ, ಹಾಗಾಗಿ ಅದು ಮಳೆ ಇರೋ ಕಡೆಯೇ ಆ ಗಿಡಗಳು ಹಬ್ಬಿ ಬೆಳೆಯುವಂಥದ್ದು. ಅದು ಪರಪುಟ್ಟ ಅಂತಲೂ ಕೂಡ ಕರೀತಾರೆ. ಒಂದೊಳ್ಳೆಯ ಆರೋಗ್ಯಪೂರ್ಣ ಜೈ ಜೀವವೈವಿಧ್ಯದ ನೈಸರ್ಗಿಕ ಸಂಪತ್ತು ಇದು. ಹಾಗಾಗಿ ಇದರ ಉಳಿಸಿಕೊಳ್ಳುವಿಕೆಯಲ್ಲಿ ನಮ್ಮೆಲ್ಲರ ಪಾತ್ರ ಬಹುದೊಡ್ಡದಾಗಿರಬೇಕು ಕೂಡ. ಇವು ನೆಲದ ಮೇಲೆ ಬೆಳೆಯುವುದಕ್ಕಿಂತ ಹೆಚ್ಚಾಗಿ ಮರದ ಮೇಲೆ ಪರೋಪಜೀವಿಯಂತೆ ಬೆಳೆಯುತ್ತವೆ. ಅದಕ್ಕಾಗಿ ಇದನ್ನು ಅಪ್ಪು ಸಸ್ಯ ಅಂತ ಕೂಡ ಕರೀತಾರೆ. ತಾನು ಬೆಳೆದ ಮರದಿಂದ ಆಹಾರವನ್ನು ಪಡೆಯದೆ ಆಹಾರ ತಾನೇ ತಯಾರಿಸಿಕೊಳ್ತದೆ. ಪುಷ್ಪಪತ್ರಗಳು ಹೂ ಅರಳುವುದಕ್ಕೂ ಮುನ್ನ ಮೊಗ್ಗನ್ನು ಆವರಿಸಿರ್ತದೆ. ಎರಡು ಪುಷ್ಪದಳಗಳಲ್ಲಿ ಒಂದು ದಳ ತುಟಿಯಂತಿರುತ್ತದೆ. ಆರ್ಕಿಡ್ಗಳು ಪುಷ್ಪಲೋಕಕ್ಕೆ ವಿಶೇಷ ಜಾತಿಯ ಗಿಡಗಳಾಗಿ ಸೃಷ್ಟಿಯಾಗಿವೆ. ವಿಭಿನ್ನ ಬಗೆಯ ಪ್ರಕೃತಿಯ ಚಿತ್ರ ವಿಚಿತ್ರಗಳನ್ನು ಹೂವಿನ ಮೂಲಕ ಅನಾವರಣ ಮಾಡುತ್ತವೆ. ಇವುಗಳನ್ನು ಬೀಜ, ಬೇರು, ತುಂಡು ಇಲ್ಲವೇ ಲಶುನಗಳಿಂದ ಕೂಡ ಅಭಿವೃದ್ಧಿ ಮಾಡಬಹುದು. ಮತ್ತು ಈಗ ಇವುಗಳನ್ನು ನಾವು ಹೇಗೆ ಬೆಳೆಸ್ಕೋಬೋದು ಅಂದರೆ, ಇವುಗಳನ್ನು ತೆಂಗಿನ ಚಿಪ್ಪುಗಳಲ್ಲಿ, ತೆಂಗಿನಕಾಯಿ ತೊಗಟೆಯಲ್ಲಿ ಬೆಳೆಸ್ಬೋದು. ಇವುಗಳನ್ನು ಬೆಳೆಸುವ ಕುಂಡಗಳಲ್ಲಿ ನೀರು ನಿಲ್ಲಬಾರ್ದು, ನೀರು ಸರಾಗವಾಗಿ ಇಳಿದು ಹೋಗುವಂತಿರಬೇಕು. ನಾರಿನ ಕುಂಡಗಳಲ್ಲಿ, ತೂತುಗಳಿರುವ ಕುಂಡಗಳಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಸ್ತಾರೆ. ಇದ್ದಿ ಬೂದಿ ಮತ್ತು ಮರದ ಪೀಸುಗಳು, ಅಂದರೆ ಕಟ್ಟಿಗೆ ಚೂರುಗಳಿರುತ್ತಲ್ಲ ಅವುಗಳು, ಇವುಗಳ ಮತ್ತು ಇಟ್ಟಿಗೆ ಪೀಸ್ಗಳು, ಇಟ್ಟಿಗೆನ ಪುಡಿ ಮಾಡಿರ್ತಕ್ಕಂಥ ಚೂರುಗಳನ್ನು ಕುಂಡಗಳಿಗೆ ಹಾಕಿ ಗಿಡಗಳನ್ನು ನೆಡ್ತಾರೆ. ನೋಡಿ, ಇಲ್ಲಿ ಬೂದಿ ತೋರಿಸಿದ್ದೇನೆ. ಬೂದಿ ಮತ್ತು ಮಣ್ಣಿನ ಅಂದರೆ ಗೊಬ್ಬರ ಒಂದು ಸ್ವಲ್ಪ ತೆಂಗಿನಕಾಯಿ ಕಂಟದ ಚೂರಿರುತ್ತಲ್ಲ, ಅದನ್ನು ಕೂಡ ಹಾಕಿಟ್ಟರೆ ಇವುಗಳಿಗೆಲ್ಲ ತೇವಾಂಶನ ಹೀರಿಕೊಳ್ಳುವ ಶಕ್ತಿ ಇರುತ್ತೆ. ಕೆಂಪು ಅಂದರೆ ಬೇಕಾದಾಗ ಅದನ್ನು ಹೀರಿಕೊಂಡು ಅದು ತನ್ನ ಗಿಡದ ಪೋಷಣೆಯನ್ನು ಮಾಡಿಕೊಳ್ಳುತ್ತೆ. ಇದ್ದಿಲು, ಮರದ ಒಣ ಚಕ್ಕೆಗಳು ಇವುಗಳನ್ನೆಲ್ಲ ಹಾಕಿ ನೋಡಿ ಈ ಥರ ಗಿಡಗಳನ್ನು ಇಡೋದು. ಇವನ್ನೆಲ್ಲ ಅದು ಹೆಚ್ಚಾಗಿದ್ದಾಗ ಇದ್ದಿಲು ಮತ್ತು ಇಟ್ಟಿಗೆ ಚೂರು ಇವುಗಳು ನೀರನ್ನು ಎಳೆದಿಟ್ಕೊಳ್ಳುತ್ತವೆ. ಅದು ಬೇಕಾದಾಗ ಅದರಿಂದ ಅದನ್ನು ತಗೊಳ್ಳೋದು ಮತ್ತು ಅದಕ್ಕೆ ಸ್ಪ್ರೇ ಮೂಲಕ ಅದನ್ನು ನೀರನ್ನು ಕೊಡ್ಬೋದು. ಅದಕ್ಕೆ ಹೆಚ್ಚು ನೀರಿಲ್ಲ. ಮತ್ತು ಆ ಗಿಡವನ್ನು ಬೇಕಾದ್ರೆ ಆ ಬೇರು ಸಮೇತ ನಾವು ಏನಾದರೂ ಗೊಬ್ಬರದ ರೀತಿಯಲ್ಲಿ ಲಿಕ್ವಿಡ್ ಕೊಡ್ತೀವಿ ಅಂತಂದರೆ ಅದನ್ನು ಅಜ್ಜಿ ಬೇಕಾದದ್ರೊಳಗಡೆ ಇಟ್ಟರೂ ಕೂಡ ಅದನ್ನು ಸಾಕಷ್ಟು ದಿನಗಳ ಕಾಲ ಅದನ್ನು ಹಿಡಿದಿಟ್ಕೊಂಡು ಬದುಕುವ ಶಕ್ತಿ ಈ ಆರ್ಕಿಡ್ ಸಸ್ಯಕ್ಕಿದೆ. ಹಾಗಾಗಿ ಇದು ವಿಶೇಷವಾದಂತಹ ಹೆಚ್ಚಿನ ಆರೈಕೆ ಮತ್ತು ಆ ಪೋಷಣೆಯನ್ನು ಬೇಡದಂತಹ ಸಸ್ಯ. ರೈತರು ಕೂಡ ಇದನ್ನು ಅಗತ್ಯವಾಗಿ ಬೆಳೆಸ್ಬೋದು. ಪಾಲಿ ಹೌಸ್ಗಳಲ್ಲಿ ಇದನ್ನು ರೈತರು ಬೆಳೆಸಲಿಕ್ಕೆ ಕೃಷಿ ವಿಜ್ಞಾನಿಗಳು ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಹೆಚ್ಚಿನ ಲಾಭ ತಂದು ತಂದು ಕೊಡುತ್ತೆ. ಒಂದು ಹತ್ತು ವರ್ಷದ ತನಕ ನೆಟ್ಟ ಗಿಡ ಪ್ರತಿ ವರ್ಷದಿಂದ ವರ್ಷಕ್ಕೆ ಆ ಲಾಭವನ್ನು ತಂದುಕೊಡುತ್ತೆ. ಆ ಕಾರಣಕ್ಕೆ ಆರ್ಕಿಡ್ ಸಸ್ಯಗಳನ್ನು ಬೆಳೀಲಿಕ್ಕೆ ಕೃಷಿ ವಿಜ್ಞಾನಿಗಳು ರೈತರಿಗೆ ಸಲಹೆಗಳನ್ನು ನೀಡ್ತಾ ಇದ್ದಾರೆ. ಆ ಸಲಹೆಯ ಮೇರೆಗೆ ಪಾಲಿ ಹೌಸ್ಗಳನ್ನು ಮತ್ತು ಗೊಬ್ಬರಗಳನ್ನು, ನೀರಿನ ಆರೈಕೆಯನ್ನು ಮಾಡುವುದರ ಮೂಲಕ ಒಂದು ಒಳ್ಳೆಯ ಲಾಭದಾಯಕವಾದ ಪುಷ್ಪ ಕೃಷಿಯನ್ನು ರೈತರು ತೊಡಗಿದ್ದಾರೆ. ಕಲಬುರ್ಗಿಯಲ್ಲಿ ಒಂದಷ್ಟು ರೈತರು ಮತ್ತು ಕುತೂಹಲಕ್ಕೆ ಒಂದಷ್ಟು ಬೆರಳೆಣಿಕೆ ರೈತರು ಇತ್ತ ಗಮನ ಹರಿಸಿದ್ದಾರೆ. ಮುಂದೊಂದು ದಿನ ಆರ್ಕಿಡ್ ಬೇಸಾಯದಲ್ಲಿ ರೈತರು ತೊಡಗಿಸ್ಕೊಂಡ್ರೆ ಒಂದೊಳ್ಳೆಯ ಜೀವನವನ್ನು ಅವರು ಕೂಡ ನಡೆಸ್ಬೋದು. ರೈತ ಅಂದರೆ ಸಾಕು, ಮೂಗು ಮುರಿಯೋ ಕಾಲವನ್ನು ಹಿಂದಿಕ್ಕಿ ಒಂದೊಳ್ಳೆಯ ಲಾಭವನ್ನು ಈ ಬೆಳೆ ಅವ್ರಿಗೆ ತಂದುಕೊಟ್ರೆ ಕೃಷಿ ಕರು ಕೂಡ ಎಲ್ಲರಂತೆ ನಗು ನಗುತ್ತಾ ಜೀವನ ಸಾಗಿಸಲಿ ಅಂತ ಹಾರೈಸ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ. ಇನ್ನಷ್ಟು ಆರ್ಕಿಡ್ ಸಸ್ಯದ ಬಗೆಗೆ ಮಾಹಿತಿಗಳನ್ನು ನಿಮಗಾಗಿ ಹೊತ್ತು ತರುವೆ.